ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು ಶ್ರೀ ಸಾಯಿ ಭಗವತಿ ಚಾನಲ್ ಕಡೆಯಿಂದ. ನೋಡಿ, ಇಷ್ಟಪಟ್ಟಂಥವರು ನಿಮ್ಮ ಬಳಿ ಸುಲಭವಾಗಿ ಬರಲಿಕ್ಕೆ ಈ ಒಂದು ಅತ್ಯಂತ ಸರಳವಾದಂತಹ ಒಂದು ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಆಯಿತಾ? ನೋಡಿ, ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ ವೀಕ್ಷಕರೇ. ಶನಿವಾರದ ದಿನ, ಆಯಿತಾ? ಶನಿವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗಿನ ಜಾವದಲ್ಲಿ ಒಂದು ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಆ ಎಕ್ಕದ ಗಿಡದ ಎಲೆಯನ್ನು ಶುಭ್ರವಾಗಿ ನೀವು ಗೋಮೂತ್ರದಲ್ಲಿ ಅದನ್ನು ತೊಳಿಬೇಕಾಗ್ತದೆ, ಆಯಿತಾ? ಗೋಮೂತ್ರದಲ್ಲಿ ನೀವು ಆ ಎಕ್ಕದ ಗಿಡದ ಎಲೆಯನ್ನು ಸಂಪೂರ್ಣವಾಗಿ ಶುಭ್ರವಾಗಿ ನೀವು ತೊಳೆದ ನಂತರ ಅದರ ಮೇಲ್ಭಾಗದಲ್ಲಿ, ಆಯಿತಾ, ಎಕ್ಕದ ಗಿಡದ ಮೇಲ್ಭಾಗದಲ್ಲಿ ನೀವು ಗಂಧದಿಂದ, ಅಂದರೆ ಗಂಧ ಬರುತ್ತಲ್ಲ ನಿಮಗೆ, ಆ ಗಂಧದಿಂದ ನೀವು ಕ್ಲೀಂ ಗಮ್ ರಮ್, ಆಯಿತಾ, ಕ್ಲೀಂ ಗಮ್ ರಮ್ ಅಮುಖಂ ರಮ್ ಗಮ್ ಕ್ಲೀಂ, ಆಯಿತಾ? ಇಲ್ಲಿ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಅಮುಖಂ ಅನ್ನಂತಹ ಜಾಗದಲ್ಲಿ, ಆಯಿತಾ, ನಾನು ಅಮುಖಂ ಅಂತ ಏನು ಬರೆದಿದ್ದೇನೆ ಆ ಜಾಗದಲ್ಲಿ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಬರೀರಿ, ಅಥವಾ ನಿಮ್ಮಿಂದ ಏನಾದರೂ ದೂರ ಆಗಿರೋಂಥವ್ರು ಅಥವಾ ಬಿಟ್ಟು ಹೋಗಿದ್ದರೆ ಅಂಥವರ ಹೆಸರನ್ನು ಈ ಅಮುಖಂ ಅನ್ನಂತಹ ಜಾಗದಲ್ಲಿ ನೀವು ಅದನ್ನು ಬರಿಬೇಕಾಗ್ತದೆ, ಆಯಿತಾ? ಗಂಧದಲ್ಲಿ ಇದನ್ನು ಬರಿಬೇಕಾಗ್ತದೆ. ಬರೆದ್ಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಬಲಗೈಯ ನಿಮ್ಮ ಮುಷ್ಟಿನಲ್ಲಿ ಆ ಎಕ್ಕದ ಗಿಡದ ಎಲೆ, ಅಂದರೆ ಮಂತ್ರ ಬರೆದಿರ್ತಕ್ಕಂತಹ ಆ ಎಕ್ಕದ ಗಿಡದ ಎಲೆಯನ್ನು ನಿಮ್ಮ ಬಲಮುಷ್ಟಿನಲ್ಲಿ ಇಟ್ಕೊಂಡು ನೀವು ಒಂದು 11 ಬಾರಿ ನೀವು ಈ ಒಂದು ಮಂತ್ರವನ್ನು ಹೇಳಿ. ಕ್ಲೀಂ ಗಮ್ ರಮ್ ಅಮುಕಂ ಅನ್ನಂಥ ಜಾಗದಲ್ಲಿ ನೀವು ಇಷ್ಟಪಟ್ಟಂಥ ಹೆಸರು ಮತ್ತು ರಮ್ ಗಮ್ ಕ್ಲೀಂ ಈ ರೀತಿಯಾಗಿ ಬರೆದ್ಬಿಟ್ಟು ನೀವು ಒಂದು 11 ಬಾರಿ ನೀವು ಒಂದೇ ಒಂದು ಮನಸ್ಸಿನಿಂದ, ಅಂದರೆ ಏಕಾಗ್ರತೆಯಿಂದ ನೀವು ಇಷ್ಟಪಟ್ಟಂಥವ್ರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ನೀವು ಈ ಒಂದು ಒಂದೊಂದು ಬಾರಿ ಮಂತ್ರವನ್ನು ಪಠಣೆಯನ್ನು ಮಾಡಿ, ಆಯಿತಾ? ಅದಾದ ನಂತರ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಗಂಧದಿಂದ ಬರೆದಿರುವಂತಹ ಎಕ್ಕದ ಎಲೆಯ ಈ ಮಂತ್ರವನ್ನು ಆ ಎಕ್ಕದ ಎಲೆನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಗಣಪತಿ ದೇವಸ್ಥಾನಕ್ಕೆ ಸ್ವಲ್ಪ ಹೋಗ್ಬಿಟ್ಟು ಅಲ್ಲಿ ಎಕ್ಕದ ಗಿಡ ಇದ್ದರೆ ಎಕ್ಕದ ಗಿಡಕ್ಕೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಅರಳಿ ಮರ ಅಥವಾ ಬೇವಿನ ಮರಕ್ಕೆ ನೀವು ಅದನ್ನು ತೆಗೆದುಕೊಂಡೋಗಿ ಹಾಕಿ, ಆಯಿತಾ? ಹಾಕಿದ್ರೂ ನಡೀತದೆ, ಇಲ್ಲಾಂದರೆ ಒಂದು ದಾರದಲ್ಲಿ ಆ ಎಕ್ಕದ ಗಿಡದ ಸಮೇತವಾಗಿ ಅದನ್ನು ಕಟ್ಟು ಬಂದ್ರೂ ಕೂಡ ನಡೀತದೆ, ಆಯಿತಾ? ನೀವು ಈ ಒಂದು ಸರಳ ತಂತ್ರವನ್ನು ನೀವು ಶನಿವಾರದ ದಿನ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಇದನ್ನು ಮಾಡಿದ್ದು ಆಯಿತು ಅಂತ ಹೇಳಿದ್ರೆ, ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ಅವರು ಯಾವುದೇ ಸ್ಥಿತಿನಲ್ಲಿ ಇರಲಿ, ಯಾವುದೇ ಒಂದು ವಿಚಾರದಲ್ಲಿ ಇರಲಿ, ಅಥವಾ ತುಂಬ ನಿಮಗೆ ಮನಸ್ಸಿಗೆ ಬೇಜಾರು ಮಾಡಿ ಕಾಡಿಸ್ತಾ ಇದ್ದಾರೆ, ಒಟ್ಟು ಬರ್ತಾನೆ ಇಲ್ಲ, ಅವರು ಎಷ್ಟೇ ಪ್ರಯತ್ನ ಮಾಡಿದ್ರೂ ಬರ್ತಾನೆ ಇಲ್ಲ ಅನ್ನೋಂಥವ್ರು ಈ ಒಂದು ತಂತ್ರವನ್ನು ನೀವು ಶನಿವಾರದ ದಿನ ಬೆಳಗ್ಗಿನ ಜಾವದಲ್ಲಿ ಮಾಡಿ ನೋಡಿ, ಆಯಿತಾ?
ಖಂಡಿತವಾಗಲೂ ಇದರಿಂದ ನಿಮ್ಮ ಪ್ರೀತಿ ಸಫಲತೆ ಕಂಡುಕೊಂಡು ಬರ್ತದೆ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಆಯಿತಾ? ಗೊತ್ತಾಯ್ತಲ್ಲ ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳೋದ್ನಲ್ಲ. ಶನಿವಾರದ ದಿನ ಬೆಳಗಿನ ಜಾವ ಒಂದು ಬಿಳಿ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಆ ಎಲೆಯ ಮೇಲ್ಭಾಗದಲ್ಲಿ ಒಂದು ಗಂಜಲದಿಂದ ಎಲೆಯನ್ನು ಮೋಕ್ಷ ಮಾಡಿ, ಅಂದರೆ ತೊಳಿಬೇಕಾಗ್ತದೆ. ತೊಳೆದುಬಿಟ್ಟು ವೀಕ್ಷಕರೇ ಗಂಧದಿಂದ ಈ ಒಂದು ಮಂತ್ರವನ್ನು ಬರೆದ್ಬಿಟ್ಟು ಗಣಪತಿಗೆ ಹೋಗಿ ಅರ್ಪಿಸಿ, ಅಥವಾ ಎಕ್ಕದ ಗಿಡ, ಅರಳಿ ಮರ ಅಥವಾ ಬೇವಿನ ಮರ, ಈ ಮೂರಲ್ಲಿ ಯಾವುದಾದಕ್ಕೂ ಒಂದು ಹೋಗಿ ತೊಗೊಂಡೋಗಿ ಅದನ್ನು ಕಟ್ಬಿಟ್ಟು ಬಂದುಬಿಡಿ. ಸಂಪೂರ್ಣವಾಗಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ನಮಸ್ಕಾರ, ಧನ್ಯವಾದಗಳು.